Hello friends, welcome back to my channel. ನೀವೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ದೃಷ್ಟಿಬೊಟ್ಟು ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ಯಾರ್ಯಾರು ಲೈಕ್ ಕೊಡದೆ ನೋಡ್ತಿದ್ದೀರಾ ಪ್ಲೀಸ್ ಲೈಕ್ ಕೊಡಿ ಫ್ರೆಂಡ್ಸ್. ಹಾಗೆ ಸಂಚಿಕೆ ಶುರುವಿನಲ್ಲಿ ಏನಪ್ಪ ಆಗುತ್ತೆ ಅಂದರೆ ಇಲ್ಲಿ ಮುಂಚಿತವಾಗಿ ಈ ಶುರು ಮಾಡೋಣ. ಇಲ್ಲಿ ಸಂಚಿಕೆಯಲ್ಲಿ ಏನಾಗುತ್ತೆ ಅಂದರೆ ಶರಾವತಿಯವರು ಫ ಫಲತಾಂಬೂಲ ತಗೊಂಡು ಚಿನ್ನಮ್ಮ ಅವರ ಮನೆ ಬಾಗಿಲಿಗೆ ಬರ್ತಾರೆ. ಬಂದು ಚೆನ್ನಮ್ಮ ಅಂತ ಹೇಳಿ ಕೂಗ್ತಾರೆ. ಶರಾವತಿ ಅವರನ್ನು ನೋಡಿ ಚೆನ್ನಮ್ಮ ಅವರು ಅವರಿಗೆ ತುಂಬಾ ಖುಷಿ ಆಗ್ತಾ ಇರುತ್ತೆ. ಚಿಕ್ಕಮ್ಮವರೇ, ನಿಮ್ಮ ಬನ್ನಿ, ನೀವು ಬನ್ನಿ ಒಳಗೆ ಅಂತ ಹೇಳಿಬಿಟ್ಟು ಶರಾವತಿ ಅವರನ್ನು ಒಳಗಡೆ ಕರ್ಕೊಂಡು ಬರೀ ಬಂದು ಕುತ್ಕೊಳ್ಳಿ, ಒಂದು ನಿಮಿಷ ನೀರು ತೊಗೊಂಡು ಬರ್ತೀನಿ ಅಂತ ಹೇಳಿಬಿಟ್ಟು ಚೆನ್ನಮ್ಮ ಅವರು ಹೋಗ್ತಾರೆ. ಅಲ್ಲಿಗೆ ರಾಜ ಬರ್ತಾನೆ. ಶರಾವತಿ ಅವರು ರಾಜ ಚೆನ್ನಾಗಿದ್ಯಾ ಅಂತ ಹೇಳಿಬಿಟ್ಟು ಕೇ ಹೇಳಿದಾಗ ಹೌದು ಅಂತ ಹೇಳಿಬಿಟ್ಟು ರಾಜಗೆ ಹೇಳ್ತಾರೆ. ಅಷ್ಟೊತ್ತು ಅಷ್ಟೊತ್ತೊಳಗಡೆ ಚೆನ್ನಮ್ಮ ಅವರು ನೀರು ತಗೊಂಡು ಬಂದು ಶರುಗೆ ಕೊಡ್ತಾರೆ. ಶರಾವತಿ ಅವರು ನೀರು ಕುಡಿತಾ ಬ ಬಂದು ನಿಂತ್ಕೋತಾರೆ. ಚೆನ್ನಮ್ಮ ಅವರು ಚಿ ಚಿಕ್ಕಮ್ಮ ಅವರೇ, ನೀವು ಬಂದಿದ್ದ ವಿಷಯ ಏನು ಅಂತ ಹೇಳಿ ಗೊತ್ತಾಗ್ಲಿಲ್ವಲ್ಲ ಅಂತ ಹೇಳಿಬಿಟ್ಟು ಚೆನ್ನಮ್ಮ ಅವರು ಕೇಳಿದಾಗ ಶರು ಶರು ಅವರು ಸೀಮಾ ಹತ್ರ ಹೋಗಿ ರೂಪನ್ನ ನೋಡಿಕೊಂಡು ಹೋಗೋಣ ಅಂತ ಬಂದೆ ಅಂದ ಹಾಗೆ ರೂಪನ ನೋಡಿಕೊಂಡು ಹೋಗೋಣ ಅಂತ ಬಂದಮೇಲೆ ಅವಳಿಗೆ ಏನಾದರೂ ಸ್ವಲ್ಪ ಬದಲಾವಣೆ ಆಗಿದೆಯಾ ಅಂತ ಹೇಳಿ ಇಲ್ಲಿ ತುಂಬ ಬದಲಾಗಿದ್ದಾಳೆ. ಮೊದಲು ನಮ್ಮಕ್ಕ ಮನೇಲಿ ಇರ್ತಾ ಇದ್ಲು, ಈಗ ಎಲ್ಲೋದ್ಲಪ್ಪ ಅಂತ ಹೇಳಿ ಹುಡುಕ್ಬೇಕು, ಅಷ್ಟು ಬದಲಾವಣೆ ಆಗಿದ್ದಾಳೆ, ತುಂಬ ಬದಲಾಗ್ಬಿಟ್ಟಿದ್ದಾಳೆ ಅಂತ ಹೇಳಿಬಿಟ್ಟು ಇಲ್ಲಿ ರಾಜ ಹೇಳ್ತಾ ಇರ್ತಾರೆ. ಆ ಮಾತನ್ನು ಕೇಳಿಸ್ಕೊಂಡು ಶರಾವತಿ ಅವ್ರಿಗೆ ತುಂಬಾ ಖುಷಿ ಆಗ್ತಾ ಇರುತ್ತೆ. ಅಂತ ಹುಡುಕ್ಲೇಬೇಕು, ಅಷ್ಟು ಬದಲಾಗಿದ್ದಾಳೆ ಅವಳು, ನಮ್ಮ ಅಕ್ಕ ಮನೇಲೇ ಇರೋದಿಲ್ಲ ನಮ್ಮ ಅಕ್ಕ ಅಂತ ಹೇಳಿಬಿಟ್ಟು ರಾಜ ಹೇಳಿದಾಗ ಆ ಶರಾವತಿ ಅವರು ಅವರಿಗೆ ತುಂಬಾ ಶಾಕ್ ಆಗುತ್ತೆ. ಹಾಗೆ ನಗು ಬರ್ತಾ ಇರುತ್ತೆ. ಸೀಮಾ ಅವರಿಗೆ ತುಂಬ ಗಾಬರಿ ಆಗುತ್ತೆ. ಚೆನ್ನಮ್ಮ ಅವರು ಹೇ ಸುಮ್ಮನೆ ನಿಂತ್ಕೊಳ್ಳೋ ನೀನು ಅಂತ ಹೇಳಿಬಿಟ್ಟು ರಾಜನಿಗೆ ಬೈತಾ ಇರ್ತಾರೆ. ಚೆನ್ನಮ್ಮ ಅದು ಚಿಕ್ಕಮ್ಮವರೇ, ಇವನ್ ಮಾತನಾಡ್ತಾ ಮೊದಲು ರೂಪ ಮನೆ ಬಿಟ್ಟು ಆಚೆ ಹೋಗ್ತಾ ಇದ್ ಇರಲಿಲ್ಲ, ಈಗ ಅವಳಿಗೆ ಧೈರ್ಯ ಬಂದಿದೆ, ಹಾಗೆ ಬೇಜಾರಾಗೋದಕ್ಕೆ ಹೊರಗಡೆ ಸುತ್ತಾಡಿಕೊಂಡು ಸುತ್ತಾಡೋಕ್ಕೂ ಸುತ್ತಾಡ್ಕೊಂಡು ಬರೋದಕ್ಕೆ ಅಂತ ಹೋಗಿದ್ದಾಳೆ, ಹೊರಗಡೆ ಹೋಗೋದಕ್ಕೆ ಶುರು ಮಾಡಿದ್ದಾಳೆ. ಅದನ್ನು ಅವನು ಈ ರೀತಿ ಹೇಳ್ತಾ ಇದ್ದಾನೆ ಅಷ್ಟೇ, ಅವಳು ಬದಲಾಗ್ತಾ ಇದ್ದಾಳೆ ಅಂತ ಅನ್ನಿಸ್ತಾ ಇದೆ ಚಿಕ್ಕಮ್ಮವರೇ ಅಂತ ಹೇಳಿಬಿಟ್ಟು ಚೆನ್ನಮ್ಮ ಹೇಳ್ತಾ ಇರ್ತಾರೆ. ಚೆನ್ನಮ್ಮ ಅವ್ರ ಮಾತನ್ನು ಕೇಳಿ ಶರಾವತಿ ಅವರಿಗೆ ತುಂಬಾ ಸಮಾಧಾನ ಆಗ್ತಾ ಇರುತ್ತೆ. ಶರಾವತಿ ಅವರು ತುಂಬ ಒಳ್ಳೆ ಡಾಕ್ಟರ್ ಚೆನ್ನಮ್ಮ ಅವರು ಹೇಳ್ದಾಗೆ ಈ ರೂಪ ಕೇಳಿದ್ರೆ ಬೇಗ ಹುಷಾರಾಗ್ತಾಳೆ ಅಂತ ಹೇಳಿಬಿಟ್ಟು ಶರು ಅವರು ಹೇಳ್ತಾ ಇರ್ತಾರೆ. ಈ ಆ ತಾಂಬೂಲ ತಟ್ಟೆನ ನೋಡಿದಂಥ ಸೀಮಾ ಅವರು, ಹೋ ಇವರು ಹೇಳ್ದಾಗೆ ತಾಂಬೂಲ ತಟ್ಟೆ ಸಮೇತ ನಮ್ಮ ಮನೆಗೆ ಬಂದಿದ್ದಾರಲ್ಲ ಅಂತ ಹೇಳಿಬಿಟ್ಟು ಮನಸ್ಸಲ್ಲಿ ಅನ್ಕೋತಾ ಇರ್ತಾರೆ. ಚೆನ್ನಮ್ಮ ಅವರು, ಅಯ್ಯೋ ಓ ನೀನು ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ, ಕಾಫಿನ ತೊಗೊಂಡು ಬರ್ತೀನಿ ಅಂತ ಹೇಳಿಬಿಟ್ಟು ಚೆನ್ನಮ್ಮ ಅವ್ರು ಹೇಳ್ತಾರೆ. ಶರು ಅವರು, ಬೇಡ ಚೆನ್ನಮ್ಮ, ನಾನು ಬೆ ಬೆರಕೆ ಬೇರೆ ಕಾರ ಬೆಳಗ್ಗೆ ಬೇರೆ ಕಾರಣಕ್ಕೆ ಈ ಕಡೆ ಬಂದಿರೋದು ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಚೆನ್ನಮ್ಮ ಅವರು ಯಾವ ಕಾರಣ ಚೆನ್ ಚಿಕ್ಕಮ್ಮವರೇ ಅಂತ ಹೇಳಿಬಿಟ್ಟು ಕೇಳಿದಾಗ ಆ ತಾಂಬೂಲ ತಟ್ಟೆನ ಸೀಮಾ ಅವ್ರ ಹತ್ರ ತಗೊಂಡು ಹೋಗಿ, ರೂಪ ಇದು ನಿನಗೋಸ್ಕರ ತಗೊಂಡು ಬಂದಿರೋದು ಅಂತ ಹೇಳಿಬಿಟ್ಟು ಶರಾವತಿ ಅವರು ಹೇಳ್ತಾರೆ. ಆಗ ಶರಾವತಿ ಅವ್ರ ಮಾತನ್ನು ಕೇಳಿ ರಾಜ ಮತ್ತು ಚೆನ್ನಮ್ಮ ಅವರಿಗೆ ಗಾಬರಿ ಆಗುತ್ತೆ. ಮತ್ತೊಂದು ಕಡೆ ದತ್ತ ಅವರು ಎಲ್ಲ ಕಡೆ ಯಜಮಾಂತಿ ಯಜಮಾನ್ ಯಜಮಾನ ಅಂತ ಹೇಳಿಬಿಟ್ಟು ದೃಷ್ಟಿಯವರನ್ನು ಹುಡುಕ್ತಾ ಇರ್ತಾರೆ. ಅಕ್ಕನೇ ಯೋಚನೆ ಬಗ್ಗೆ ಯಜಮಾನ್ ಯಜಮಾನ್ ಯಜಮಾಂತೆ ಹತ್ರ ಹೇಳಿದರೆ ತುಂಬಾ ಖುಷಿ ಪಡ್ತಾಳೆ. ಆದರೆ ಎಲ್ಲೂ ಕಾಣಿಸ್ತಾ ಇರಲಿಲ್ಲ. ಎಲ್ಲೋದ್ಲಪ್ಪ ಇವಳು ಯಜಮಾಂತಿ ಯಜಮಾಂತಿ ಅಂತ ಹೇಳಿಬಿಟ್ಟು ಹುಡುಕೋದಕ್ಕೆ ಶುರು ಮಾಡ್ತಾರೆ. ದತ್ತ ಅವರು ಎಲ್ಲೂ ದೃಷ್ಟಿಯವ್ರು ಮಾತ್ರ ಕಾಣೋದೇ ಇಲ್ಲ. ದತ್ತ ಅವರು ಅಡುಗೆ ಮನೆಗೆ ಬಂದು ನೋಡ್ತಾರೆ. ಅಲ್ಲಿ ದೃಷ್ಟಿಯವರು ಇರೋದಿಲ್ಲ, ಸರಳ ಅವರು ಇರ್ತಾರೆ. ಸರಳ ಅವರು ದಿಢೀರ್ ಅಂತ ಹೇಳಿ ದತ್ತ ಅವರನ್ನು ನೋಡಿ ಗಾಬರಿ ಆಗ್ತಾರೆ. ನಾನು ಹೆದರ್ಕೋಬೇ ಹೆದರ್ಕೋಬೇಡಿ, ಅವಳಿಲ್ಲ ಅಂತ ಹೇಳಿಬಿಟ್ಟು ಹೇಳ್ ಕೇಳ್ತಾರೆ. ಅವಳೆಲ್ಲಿ ಅಂತ ಹೇಳಿ ಕೇಳಿದಾಗ ಅಂತ ಹೇಳಿಬಿಟ್ಟು ಸರಳಮ್ಮ ಅವರು ಕೇಳ್ತಾರೆ. ಏ ಅದೇ ನನ್ನ ಹೆಂಡತಿ ಅಂತ ಹೇಳಿಬಿಟ್ಟು ದತ್ತ ಅವರು ಕೇಳ್ತಾರೆ. ಅಲ್ಲ, ಅವರು ಈಗ ಹತ್ತು ನಿಮಿಷ ಹೋಗಿ ಬರ್ತೀನಿ ಅಂತ ಹೇಳಿ ಹೋದರು, ಇಷ್ಟೊತ್ತಾದರೂ ಬರಲಿಲ್ಲ ಅಂತ ಹೇಳಿಬಿಟ್ಟು ಸರಳ ಅವರು ಹೇಳ್ತಾರೆ. ಆಗ ದತ್ತ ಅವರು, ಹೌದಲ್ವಾ, ಹತ್ತು ನಿಮಿಷ ಆಯಿತು ಅಂತ ಹೇಳಿದ್ ಹೇಳಿದ್ಲು, ಹತ್ತು ನಿಮಿಷದೊಳಗಡೆ ಬರಬೇಕಿತ್ತು, ಬರ್ತಾಳೆ ಇಲ್ಲ ಅಲ್ಲ ಮನೆ ಬಿಟ್ಟು ಅವಳು ಖಂಡಿತ ವಾಪಸ್ ಬಂದೇ ಬರ್ತಾಳೆ ಅಂತ ಹೇಳಿಬಿಟ್ಟು ತುಂಬ ಗಾಬರಿಯಿಂದ ಕೇಳ್ತಾರೆ. ಅವರು ಈ ರೀತಿ ಕೇಳೋದನ್ನು ನೋಡಿ ಸರಳ ಅವರು ನಗ್ತಾ ಇರ್ತಾರೆ. ಯಾಕೆ ಈ ರೀತಿ ನಗ್ತಾ ಇದೀಯಾ, ಅವಳು ಬಂದರೆ ನಾನು ಕೇಳಿದೆ ಅಂತ ಅವಳ ಹತ್ರ ಹೇಳಬೇಡ ಅಂತ ಹೇಳಿಬಿಟ್ಟು ದತ್ತ ಅವರು ಹೇಳ್ತಾರೆ. ಆಗ ಸರಳ ಅವರು, ನಾನು ಹೇಳಲ್ಲ ಅಥವಾ ಹೇಳಬಾರ್ದಾ ಅಂತ ಹೇಳಿಬಿಟ್ಟು ಹೇಳಬೇಡ ಅಂತ ಹೇಳಿಬಿಟ್ಟು ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ದತ್ತ ಅವರು ರೂಮ್ ಒಳಗಡೆ ಬಂದು ಯಜಮಾಂತಿ ಯಜಮಾಂತಿ ಅಂತ ಹೇಳಿಬಿಟ್ಟು ಕೂಗ್ತಾ ಇರ್ತಾರೆ. ಅಲ್ಲೂ ದೃಷ್ಟಿಯವರು ಇರೋದಿಲ್ಲ. ಆಗ ದತ್ತ ಅವರು ಬೇಡ ಅಂದಾಗ ನಾನು ಹಿಂದೆ ಹಿಂದೆನೇ ಸುತ್ತಾನೇ ಇರ್ತಾಳೆ, ಇದ್ದರೆ ಬೇಕಾದಾಗ ಅವಳು ಇರೋದೇ ಇಲ್ಲ, ಯಜಮಾಂತಿ ಅಂತ ಹೇಳಿಬಿಟ್ಟು ಕೂಗ ಕೂಗ್ತಾರೆ. ಆಗ ದೃಷ್ಟಿಯವರು ವಾಶ್ರೂಮಿಂದ ಆಚೆ ಬರ್ತಾರೆ, ಬರ್ತಾ ಇರ್ತಾರೆ. ಅವರನ್ನು ನೋಡಿದಂಥ ದತ್ತ ಅವರು, ಅದೇನು ಹೇ ಹೇಳ್ತಾರಲ್ಲ ಹಂಗೆ ಹಂಗಾಯ್ತಲ್ಲ ನಿನ್ನ ಕತೆ, ಊರೆಲ್ಲ ಹುಡುಕಿದ್ರು ಅಂತ ಅನ್ನೋ ಹಾಗಾಯಿತು ಅಂತ ಹೇಳಿಬಿಟ್ಟು ಗೊತ್ತಾಗ್ತಾ ಇರ್ತಾರೆ. ಆಗ ಏನೋ ಹೇಳಿದ್ರಿ ಅನ್ ನನಗೆ ಅರ್ಥನೇ ಆಗಿಲ್ಲ ಯಜಮಾನ್ರೆ ಅಂತ ಹೇಳಿಬಿಟ್ಟು ದೃಷ್ಟಿಯವ್ರು ಕೇಳ್ತಾರೆ. ಆಗ ದತ್ತ ಅವರು, ನೀನು ರೂಮಲ್ಲೇ ಇದ್ದ, ಅಯ್ಯೋ ನನಗೂ ನಿನಗೋಸ್ಕರ ಮನೆಯೆಲ್ಲ ಹುಡುಕ್ತಾ ಇದ್ದೆ ಅಂತ ಹೇಳಿಬಿಟ್ಟು ದತ್ತ ಅವ್ರು ಹೇಳ್ತಾರೆ. ಆಗ ದತ್ತ ಮಾತನ್ನು ಕೇಳಿ ದೃಷ್ಟಿಯವ್ರಿಗೆ ಖುಷಿ ಆಗ್ತಾ ಇರುತ್ತೆ. ಏನು ಏನು ನೀವು ನನ್ನನ್ನು ಹುಡುಕಿದ್ರಾ ಅಂತ ಹೇಳಿ ಇಲ್ಲಿ ದೃಷ್ಟಿಯವರು ಹೇಳ್ತಾ ಇರ್ತಾರೆ. ಈ ಕಡೆ ಶರಾವತಿಯವರು, ನಿನ್ನ ಬಾಳು ಬಂಗಾರ ಆಗುತ್ತೆ, ನೀನು ಕಂಡ ಕನಸಲ್ಲಿ ಕನಸುಗಳೆಲ್ಲ ಕನ್ ನನಸಾಗುತ್ತೆ, ತಗೋ ಸೀಮಾ ಅಂತ ಹೇಳಿಬಿಟ್ಟು ಈ ತಾಂಬೂಲ ತಟ್ಟೆನ ಸೀಮಾ ಅವರಿಗೆ ಕೊಡ್ತಾರೆ. ಚೆನ್ನಮ್ಮ ಅವರು, ಚಿಕ್ಕಮ್ಮ ಅವರೇ, ಇದೆಲ್ಲ ಯಾಕೀಗ, ಇದು ಯಾಕೆ ಈಗ ಎಲ್ಲ ಕೊಡ್ತಾ ಇದ್ದೀರಾ ಅಂತ ಹೇಳಿ ನನಗೆ ಅರ್ಥ ಆಗ್ತಾ ಇಲ್ಲ ಅಂತ ಹೇಳಿಬಿಟ್ಟು ಚೆನ್ನಮ್ಮ ಅವರು ಹೇಳ್ತಾರೆ. ಶರಾವತಿ ಅವರು, ಚೆನ್ನಮ್ಮ ಅಮ್ಮ, ನಿಮ್ಮ ದೊಡ್ಡ ಮಗಳು ನಿಮ್ಮ ಮನೆಗೆ ಬಂದು ಎಷ್ಟು ದಿನ ಆಯಿತು, ನಮ್ಮ ಮನೆಗೆ ಕರ್ಕೊಂಡು ಬಂದು ಅವಳನ್ನು ಪರಿಚಯನೇ ಮಾಡಿಸಿಲ್ಲ ಅಂತ ಹೇಳಿಬಿಟ್ಟು ದೃಷ್ಟಿ ನೀವು ದೃಷ್ಟಿ ಅಕ್ಕ ಅಂತ ಹೇಳಿ ಗೊತ್ತಿತ್ತು, ನಾನಾಗಲಿ ದತ್ತು ಆಗಲಿ ಏನು ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ. ಆಗ ರೂಪ ರೂಪನೇ ದೃಷ್ಟಿಯವರ ಅಕ್ಕ ಅಂತ ಹೇಳಿಬಿಟ್ಟು ಗೊತ್ತಾಗಿ ಇವಳನ್ನು ಮನೆಗೆ ಕರೆದು ನಮ್ಮ ನಿಮ್ಮ ನಮ್ಮ ಕುಟುಂಬಗಳನ್ನು ಒಂದು ಮಾಡುವುದೇ ನನ್ನ ಆಸೆ, ಹಾಗೆ ರೂಪನ ಮನೆಗೆ ಕರೆಯೋಣ ಅಂದರೆ ಊಟಕ್ಕೆ ಮನೆಗೆ ಕರೆಯೋಣ ಅಂತ ಹೇಳಿಬಿಟ್ಟು ಬಂದೆ. ಹಾಗೆ ಎಲ್ರಿಗೂ ಕೂಡ ಇವಳನ್ನು ಪರಿಚಯ ಮಾಡಿ ಮಾಡಬೇಕು ಅಂತ ಅಂದ್ಕೊಂಡೆ ಅಂತ ಹೇಳಿಬಿಟ್ಟು ಶರಾವತಿ ಅವರು ಹೇಳಿದಾಗ ಶರಾವತಿ ಅವ್ರ ಮಾತನ್ನು ಕೇಳಿ ಚೆನ್ನಮ್ಮ ಅವರಿಗೆ ತುಂಬಾ ಖುಷಿ ಆಗ್ತಾ ಇರುತ್ತೆ. ಆದರೆ ರಾಜನಿಗೆ ಮಾತ್ರ ಏನೋ ಅನುಮಾನ ಬಂದಿರುತ್ತೆ. ಸೀಮಾ ಅವರು ಮನಸ್ಸಲ್ಲಿ ಶರಾವತಿ ಅವರನ್ನು, ಮೇಡಮ್ ನನ್ನ ಬಾಳು ಬಂಗಾರ ಆಗೋದಿರ್ಲಿ ಆಗೋ ಟೈಮ್ ಬಂದೇ ಬಿಡ್ತು, thank you ಅಂತ ಹೇಳಿಬಿಟ್ಟು ಮನಸ್ಸಲ್ಲಿ ಅನ್ಕೋತಾ ಇರ್ತಾರೆ. ಶರಾವತಿ ಅವರು, ನೋಡು ಚೆನ್ನಮ್ಮ, ಈ ಸೀರೆನ ರೂಪನ್ನ ರೂಪನ್ಗೆ ಉಡಿಸಿ ತುಂಬ ಚೆನ್ನಾಗಿ ಅಲಂಕಾರ ಮಾಡಿ ಅವಳನ್ನು ನಮ್ಮ ಮನೆಗೆ ಕಳಿಸಿ ಆಗ್ಬೋದಲ್ವಾ ಚೆನ್ನಮ್ಮ ಅಂತ ಹೇಳಿಬಿಟ್ಟು ಶರಾವತಿ ಅವ್ರು ಕೇಳ್ತಾರೆ. ಶರಾವತಿ ಅವ್ರ ಮಾತನ್ನು ಕೇಳಿ ಚೆನ್ನಮ್ಮ ಅವರು, ಸರಿ ಚ ಚಿಕ್ಕಮ್ಮ ಅವರೇ, ನೀವು ಹೇಳ್ದ ರೀತಿಯೇ ಅವಳನ್ನು ರೆಡಿ ಮಾಡಿ ನಿಮ್ಮ ಮನೆಗೆ ಕಳಿಸ್ತೀನಿ ಅಂತ ಹೇಳಿಬಿಟ್ಟು ಚೆನ್ನಮ್ಮ ಅವರು ಹೇಳ್ತಾ ಇರ್ತಾರೆ. ಆಗ ಶರಾವತಿ ಅವರು ಸೀಮಾ ಅವ್ರ ಹತ್ರ ಬಂದು ಸೀಮಾ ಅವರನ್ನು ಹಗ್ ಮಾಡಿಕೊಂಡು, ತುಂಬ ಮುದ್ದಾಗಿ ರೆಡಿಯಾಗಿ ನೀನು ದತ್ತನ ಕಣ್ಮುಂದೆ ಬರಬೇಕು ಅಂತ ಹೇಳಿಬಿಟ್ಟು ಅಲ್ಲಿಂದ ಹೊರಟೋಗ್ತಾರೆ. ಹಾಗೆ ಹೋಗಿ ಬಾಗ್ಲ ಹತ್ರ ನಿಂತ್ಕೊಂಡು ದತ್ತ ಅವರ ಹತ್ರ ಮಾತಾಡಿದ್ದನ್ನು ನೆನ್ಪು ಮಾಡ್ಕೊಳ್ತಾ ಇರ್ತಾರೆ. ಅದೇನಪ್ಪ ಅಂತ ಅಂದರೆ ಅಂತ ಹೇಳಿದ್ರೆ ದತ್ತ ಅವರು, ಅಕ್ಕ ನೀನು ಹೇಗೆ ನನಗೆ ಸಹಾಯ ಮಾಡೋದಕ್ಕೆ ಸಾಧ್ಯ ಅಂತ ಹೇಳಿಬಿಟ್ಟು ದತ್ತ ಅವರು ಕೇಳಿದಾಗ ಶರಾವತಿ ಅವರು, ನಿನ್ನ ಹೆಂಡತಿ ಕಣ್ಣಲ್ಲಿ ಸಂತೋಷನ ತರಿಸ್ಬೇಕು ಅಂದರೆ ನಾನು ಹೇಳೋ ಕೆಲಸನ ನೀನು ಮಾಡಬೇಕು. ಆ ದೃಷ್ಟಿಗೆ ಒಬ್ಬಳು ಅಕ್ಕ ಇದ್ದಾಳಲ್ಲ, ಅವಳು ಬಂದು ಎಷ್ಟು ದಿನ ಆಯಿತು, ನಾವು ಅವಳನ್ನು ನಮ್ಮ ಮನೆಗೆ ಕರೆದಿಲ್ಲ, ಅವಳನ್ನು ನಾವು ಮನೆಗೆ ಕರಿಬೇಕು. ಆಗ ನಾವು ಅವಳ ಅಕ್ಕ ರೂಪನ ಮನೆಗೆ ಕರೆಯೋಣ, ಅವಳನ್ನು ನೀನು ತುಂಬ ಗೌರವದಿಂದ ನೋಡ್ಕೋ, ನೋಡಿಕೊಂಡ್ರೆ ದೃಷ್ಟಿಗೆ ನಿನ್ನ ಮೇಲೆ ಪ್ರೀತಿನೂ ಬರುತ್ತೆ, ಅವಳು ಕಣ್ಣಲ್ಲಿ ನೀನು ಒಳ್ಳೆಯವನಾಗ್ತೀಯ, ಹಾಗೆ ಕಾಣಿಸ್ಕೊಳ್ತೀಯ ಅಂತ ಹೇಳಿಬಿಟ್ಟು ಶರಾವತಿ ಅವರು ಹೇಳ್ತಾ ಇರ್ತಾರೆ. ಶರಾವತಿ ಅವರ ಮಾತನ್ನು ಕೇಳಿ ದತ್ತ ಅವರಿಗೆ ತುಂಬಾ ಖುಷಿಯಾಗುತ್ತೆ. ಆಗ ದತ್ತ ಅವರು, ಅಕ್ಕ ಚಿಟಿಕೆ ಹೊಡೆಯೋ ಹೊಡೆಯೋದ್ರೊಳಗೆ ಒಳಗಡೆ ನನ್ನ ಪ್ರಾಬ್ಲಮ್ನ ಸಾಲ್ವ್ ಮಾಡಿಬಿಟ್ರಿ, ನನಗೆ ತುಂಬಾ ಖುಷಿಯಾಯಿತು ಅಂತ ಹೇಳಿಬಿಟ್ಟು ಶರಾವತಿ ಅವರನ್ನು ಹಗ್ ಮಾಡಿಕೊಂಡು ಖುಷಿ ಪಡ್ತಾ ಇರ್ತಾರೆ. ಅದನ್ನು ನೆನ್ಪು ಮಾಡ್ಕೊಳ್ತಾ ಇರ್ತಾರೆ ಶರಾವತಿಯವರು. ರಾಜ, ಅಮ್ಮ ದೃಷ್ಟಿ ಅಕ್ಕನ ನೋಡಿದ್ರೆ ಇವರಿಗೆ ಯಾರಿಗೂ ಇಷ್ಟ ಇಲ್ಲ, ಇವರು ಅಕ್ಕ ತಂಗಿರಿಗೆ ದೃಷ್ಟಿ ಹಾಕನ ಅಕ್ಕನ ನೋಡಿದ್ರೆ ಕಣ್ ಕಂಡ್ರೆ ಕೆಂಡ ಕಾರ್ತಾರೆ. ಅಂಥದ್ರಲ್ಲಿ ಇವರು ನಮ್ಮ ಮನೆಗೆ ಮನೆ ಹತ್ರ ಬಂದು ರೂಪನ ಅವ್ರ ಮನೆ ಊಟಕ್ಕೆ ಕರಿತಾ ಇದ್ದಾರೆ ಅಂದರೆ ಇದರಿಂದ ಏನೋ ಒಂದು ತೊಂದರೆ ಇದೆ ಅಮ್ಮ, ನನಗೆ ಅರ್ಥ ಆಗ್ತಾ ಇಲ್ಲ ಅಂತ ಹೇಳಿಬಿಟ್ಟು ರಾಜ ಅವರು ಟೆನ್ಷನ್ ಮಾಡ್ಕೋತಾ ಇರ್ತಾನೆ. ಆಗ ಚೆನ್ನಮ್ಮ ಅವರು, ಏ ಬರೀ ನೀನು ಎಲ್ಲರ ಮನೆ ಎಲ್ಲರ ಮೇಲೆ ಅನುಮಾನನೇ ಪಡೋದು ಪಡೋದೇ ಆಯಿತು, ಆ ಮೂದೇವಿ ಥರನೇ ನೀನು ಅಂತ ಹೇಳಿಬಿಟ್ಟು ಚೆನ್ನಮ್ಮ ಅವರು ರಾಜನ್ನ ಬೈದು ಅಲ್ಲಿಂದ ಹೊರಟೋಗ್ತಾರೆ. ಆಗ ಸೀಮಾ ಅವರು, ದತ್ತಾತ್ರೇಯ ದೃಷ್ಟಿ ಅಕ್ಕ ನಾನೇ ಅನ್ನೋ ವಿಷಯ ನಿನಗೆ ಬೇಗನೆ ಗೊತ್ತಾಗುತ್ತೆ ಅಂತ ಹೇಳಿಬಿಟ್ಟು ಮನಸ್ಸಲ್ಲೇ ಅನ್ಕೋತಾ ಇರ್ತಾರೆ. ಈ ಕಡೆ ದತ್ತ ಅವರು ಈ ಕಡೆ ದತ್ತ ಅವರು ತುಂಬ ಟೆನ್ಷನ್ ಮಾಡಿಕೊಂಡು ನಿಂತಿರ್ತಾರೆ. ದೃಷ್ಟಿಯವರು ಏನಾದರೂ ಹೇಳಬೇಕಿತ್ತಾ, ನನ್ನನ್ನೇ ಯಾಕ್ರಿ ಹುಡುಕ್ತಾ ಇದ್ರಿ ಅಂತ ಹೇಳಿಬಿಟ್ಟು ಕೇಳ್ತಾ ಇರ್ತಾರೆ. ಅಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.